ಬೆಂಗಳೂರು ಕುಂಬಳಗೋಡು ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಕುಂಬಳಗೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದೇವರಾಜ್ ಅವರು ಪಾಲ್ಗೊಂಡು ಮಾತನಾಡಿದ ಅವರು, ಕಳೆದ 15 ವರ್ಷಗಳಿಂದ ಕುಂಬಳಗೋಡು ಗ್ರಾಮದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ನಿರಂತರವಾಗಿ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರಲಾಗ್ತಿದೆ. ಸಂಘದ ಅಧ್ಯಕ್ಷ ಶ್ರೀನಿವಾಸ್ ಮತ್ತು ಸಂಗಡಿಗರ ಸಾರಥ್ಯದಲ್ಲಿ ಆಯೋಜನೆಗೊಂಡಿರುವ ಈ ಕಾರ್ಯಕ್ರಮ ಹಲವಾರು ವರ್ಷಗಳಿಂದ ಯಶಸ್ವಿಯಾಗಿ ನಡೆಯುತ್ತಿರುವುದು ಶ್ಲಾಘನೀಯ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಸ್ಥಳೀಯ ಶಾಸಕ ಎಸ್.ಟಿ. ಸೋಮಶೇಖರ್ ಪ್ರತಿ ಬಾರಿ ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತಿದ್ದರು. ಕಾರಣಾಂತರಗಳಿಂದ ಶಾಸಕರು ಈ ವರ್ಷ ಪಾಲ್ಗೊಳ್ಳಲು ಸಾಧ್ಯವಾಗಿಲ್ಲ. ಅವರ ಸಲಹೆ, ಸಹಕಾರ ಹಾಗೂ ಎಲ್ಲರ ಸಹಕಾರ ಇಂತಹ ಕನ್ನಡ ಪರ ಕಾರ್ಯಕ್ರಮಗಳಿಗೆ ಎಂದಿಗೂ ಇರಲಿದೆ ಎಂದರು. ವಿವಿಧ ರಂಗಗಳಲ್ಲಿ ಸಾಧನೆ ಮಾಡಿದ ಹಲವು ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕುಂಬಳಗೋಡು ಜಯ ಕರ್ನಾಟಕ ಸಂಘಟನೆಯ ಅಧ್ಯಕ್ಷ ಶ್ರೀನಿವಾಸ್, ಮಾಜಿ ಅಧ್ಯಕ್ಷರಾದ ಚಿಕ್ಕರಾಜು, ನರಸಿಂಹಮೂರ್ತಿ, ಉಪಾಧ್ಯಕ್ಷ ಗೋಪಾಲಕೃಷ್ಣ, ಮಣ್ಣಿನ ಮಗ ರಾಮಕೃಷ್ಣ, ನಂಜಪ್ಪ, ಶ್ರೀನಿವಾಸ್, ಯಶೋದಮ್ಮ ಮತ್ತಿತರರು ಉಪಸ್ಥಿತರಿದ್ದರು.
ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಬಹಳ ಅದ್ಧೂರಿಯಿಂದ ಎಲ್ಲ ನನ್ನ ಸ್ನೇಹಿತರು ಮತ್ತು ಸಂಘದ ಪದಾಧಿಕಾರಿಗಳಾದಂಥ ಅಧ್ಯಕ್ಷರು ಆದಂಥ ಶ್ರೀನಿವಾಸ್ ಅವರು ಹಾಗೂ ರೇಣುಕಪ್ಪನವರು, ಮಂಜುನಾಥ್ ಅವರು, ಕೃಷ್ಣಪ್ಪನವರು, ರಾಕೇಶ್ ಅವರು, ಶ್ರೀನಿವಾಸ್ ಅವರು, ವೆಂಕಟೇಶ್ ಅವರು, ಮತ್ತೊಬ್ಬ ಶ್ರೀನಿವಾಸ್ ಅವರು, ನರೇಶ್ ಅವರು, ಶರತ್ ಅವರು, ಎಲ್ಲ ಪದಾಧಿಕಾರಿಗಳಿಂದ ಏನು ನಂಜೇಗೌಡರು ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಉತ್ಸುಕವಾಗಿ, ಈಗ ಯಾವುದೇ ಒಂದು ಕಾರ್ಯಕ್ರಮನ ಬಹಳ ಉತ್ಸುಕವಾಗಿ ನಡೆಸ್ಕೊಡ್ತಕ್ಕಂಥ ವ್ಯಕ್ತಿ ನಂಜೇಗೌಡ. ಮತ್ತೆ ವೆಂಕಟೇಶ್, ಶ್ರೀನಿವಾಸ್, ಎಲ್ಲ ಪದಾಧಿಕಾರಿಗಳಿಂದ ಇವತ್ತು 15ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಬಹಳ ಅದ್ಧೂರಿಯಾಗಿ ಆಚರಿಸ್ತಿದ್ದೀರಾ. ಈ ಒಂದು ಸಮಾರಂಭಕ್ಕೆ ನನ್ನ ಆತ್ಮೀಯರಾದಂಥ ಚಿಕ್ಕರಾಜರು ಆಗಮಿಸಿದ್ದಾರೆ. ಹಾಗೆ ಕುಂಬಳಗೋಡು ಗ್ರಾಮದ ಹಿರಿಯರಾದಂಥ ನಂಜಪ್ಪಣ್ಣವರು ಮತ್ತು ನನ್ನ ಸಹೋದರರಾದಂಥ ನಾಗರಾಜಣ್ಣವರು, ಇದೇ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದಂಥ ಗೋಪಾಲ್ ಕೃಷ್ಣ ಅವರು ಮತ್ತು ಅವರು ನನ್ನ ಸಹೋದರರಾದಂಥ ನರಸಿಂಹಮೂರ್ತಿ ಅವರು, ಕೃಷ್ಣಣ್ಣವರು ಮತ್ತೆ ಯಶೋದಕ್ಕನವರು ಎಲ್ಲ, ಮತ್ತೆ ಪಕ್ಕದ ಗ್ರಾಮದ ಪಂಚಾಯಿತಿ ಸದಸ್ಯರಾದಂಥ ಮಹೇಶ್ ಅವರು ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ. ನಿಮ್ಮೆಲ್ಲರಿಗೂ ತುಂಬು ಹೃದಯದ ಒಂದು ಸ್ವಾಗತ ಬಯಸ್ತಾ, ವಿಶೇಷವಾಗಿ ಏನು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದಿರಲ್ಲ, ನಿಮ್ಗೆಲ್ರಿಗೂ ವಿಶೇಷವಾದ ಒಂದು ಸ್ವಾಗತ ಬಯಸ್ತಾ, ಕುಂಬಳಗೋಡು ಗ್ರಾಮದಲ್ಲಿ ಈ ಒಂದು 15ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಮಾಡಬೇಕು, ಎಷ್ಟು ಶಕ್ತಿ ಇದೆ ಅಂತ ಹೇಳಿ ನೀವೆಲ್ಲರೂ ಊಹಿಸ್ಬೋದು. ನಮ್ಮ ಸಹೋದರರ ಶ್ರೀನಿವಾಸರವರು ಸತತವಾಗಿ 15 ವರ್ಷಗಳ ಕಾಲ ಈ ಒಂದು ಸಂಘಟನೆಯನ್ನ ಮುನ್ನಡೆಸ್ಕೊಂಡು ಬರ್ತಾ ಇದ್ದಾರೆ ಅಂದ್ರೆ, ಅವ್ರ ಜೊತೆ ಎಲ್ಲ ನಮ್ಮ ಕುಂಬಳಗೋಡು ಪದಾಧಿಕಾರಿಗಳು ಒಗ್ಗೂಡಿನಿಂದ ಒಗ್ಗಟ್ಟಿ ಇವತ್ತು ಈ ಮಟ್ಟಕ್ಕೆ ತಲುಪಿದೆ ಅಂತ ಹೇಳೋದ್ರಲ್ಲಿ ನಾವು ಹೆಮ್ಮೆಯಿಂದ ಹೇಳ್ಬೋದು. ಜಯ ಕರ್ನಾಟಕ ಸಂಘಟನೆ ಯಾವುದೇ ವಿಚಾರವಾಗಿ, ನೆಲ ಇರ್ಬೋದು, ಜಲ ಇರ್ಬೋದು, ಸಂಘಟನೆ ಯಾವುದೇ ಭಾಷೆ ವಿಚಾರವಾಗಿ ಎಲ್ಲೂ ಮುಂಚೂಣಿಯಲ್ಲಿ ಇರ್ತದೆ. ಅಂತ ಒಂದು ಸಂಘಟನೆ ಪದಾಧಿಕಾರಿಗಳ ನಮ್ಮ ಗ್ರಾಮದಲ್ಲಿ ಈ ಒಂದು ಸಂಘಟನೆ ಮಾಡಿ ಇವತ್ತು ಈ ಮಟ್ಟದಲ್ಲಿ ಯಶಸ್ವಿಗೊಳಿಸಿದ್ದಾರೆ ಅಂತಂದ್ರೆ ನಮ್ಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ನಿಮ್ಗೆ ತಲುಪಿಸ್ತೀನಿ. ಪ್ರತಿ ವರ್ಷನೂ ನಮ್ಮೆಲ್ಲರೂ ನೆಚ್ಚಿನ ನಾಯಕರಾದಂಥ ಸೋಮಶೇಖರ್ ಈ ಗ್ರಾಮಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಅವ್ರದ್ದು ಎಷ್ಟೇ ಒತ್ತಡಗಳಿದ್ರು ಬರ್ತಾ ಇದ್ರು. ವಿಶೇಷವಾಗಿ ಕುಂಬಳಗೋಡಿನ ಕಾರ್ಯಕ್ರಮಕ್ಕೆ ಯಾವುದಕ್ಕೂ ಅವರು ಮಿಸ್ ಆಗ್ತಿರ್ಲಿಲ್ಲ. ಇವತ್ತು ನಮ್ಮ ಮಾಜಿ ಅಧ್ಯಕ್ಷರಾದಂಥ ಚಿಕ್ಕರಾಜ್ ಅವರು ಹೇಳಿದಾಗೆ ಅವ್ರ ಮಗಂದು ಮದುವೆ ಕಾರ್ಯಕ್ರಮ ಇರೋದ್ರಿಂದ ಅವರು ಇವತ್ತು ಆಬ್ಸೆನ್ಸಿನಲ್ಲಿ ನಾವು ಈ ಕಾರ್ಯಕ್ರಮವನ್ನ ಮಾಡಿಕೊಡ್ತಾ ಇದೀವಿ. ಅವರ ಒಂದು ಹೆಚ್ಚಿನ ಆಸಕ್ತಿ ಉಳ್ಳಂತ ಈ ನಮ್ಮ ಗ್ರಾಮಕ್ಕೆ ನಾವು ಇವತ್ತು ಇಲ್ಲಿಂದನೇ ಅವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಹೀಗೆ ನನಗೆ ಈ ಒಂದು ಸಮಾರಂಭಕ್ಕೆ ಕರೆಸಿ ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ಈ ಒಂದು ನನ್ನ ಮಾತುಗಳಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕರ್ನಾಟಕದಿಂದ ಕುಂಬಳಗೋಡು ಗ್ರಾಮದಲ್ಲಿ ಮೊದಲಿಂದಲೂ ಈ ಸಂಘಟನೆ ಅನ್ನೋದು ಹುಟ್ಟಿ ಬೆಳೆದಂಥ ನೆಲ ಇದು. ನಾವಿನ್ನ ಚಿಕ್ಕ ಹುಡುಗರು, ಮೊದಲು ಮಾರುತಿ ಯುವಕ ಸಂಘ ಅಂತೇಳಿ ಕುಂಬಳಗೋಡಿನಲ್ಲಿ ಮೊದಲು ಹುಟ್ಕೊಂತು. ನಂತರ ಹಾಗೆಯೇ ಯೂತ್ ಫ್ರೆಂಡ್ಸ್ ಅಸೋಸಿಯೇಷನ್ ಅಂತ ಹುಟ್ಕೊಂತು. ಇವಾಗ ಜೈ ಕರ್ನಾಟಕ ಚೆನ್ನಾಗಿ ಮಾಡ್ಕೊಂಡು ಬರ್ತಾವ್ರೆ, ಭಾಳ ಅರ್ಥಪೂರ್ಣವಾಗಿ ನಡ್ಕೊಂಡು ಬರ್ತಾ ಇದೆ. ಭಾಳ ಎಲ್ಲರೂ ಸಂತೋಷ. ಇಂಥ ವರ್ಷಕ್ಕೊಂದ್ಸಾರಿ ರಸಮಂಜರಿ ಕಾರ್ಯಕ್ರಮ ಅಷ್ಟೇ ಅಲ್ಲದೆ ಜನಗಳಲ್ಲಿ ಒಂದು ಉತ್ಸಾಹನ ಮೂಡಿಸುವಂಥ ಕೆಲಸ ಮಾಡ್ಕೊಂಡು ಬರ್ತಾವ್ರೆ. ಆ ತಂಡದ ಎಲ್ಲರಿಗೂ ಒಳ್ಳೇದಾಗಲಿ, ಶುಭವಾಗಲಿ ಅಂತೇಳಿ ಇನ್ನು ಕಾರ್ಯಕ್ರಮ ಮುಗಿಸ್ಲಿಕ್ಕೆ ಭಾಳ ನಾವು ಭಾಳ ಮುಗಿಸ್ಬಿಟ್ಟು ನಿಮ್ಮ ಕಾರ್ಯಕ್ರಮಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕು. ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರೋರ್ಗೂ ನಮಸ್ಕಾರ, ಮುಂದಿರೋರ್ಗೂ ನಮಸ್ಕಾರ, ಈ ತಂಡದವ್ರಿಗೆ ವಿಶೇಷವಾಗಿ ನಾನು ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಮ್ಮ ಹಿರಿಯರಾದಂಥ ನಂಜಪ್ಪನವರು ಎರಡು ಮಾತಾಡು, ಜಾಸ್ತಿ ಮಾತಾಡಬೇಡ ಅಂತ ಹೇಳಿದ್ದಾರೆ, ಅವರ ಆದೇಶ. ಆತ್ಮೀಯರೇ, ಬಹಳ ಸಂತೋಷ.
ನಮ್ಮ ನಾಡಿನ ಸಂಸ್ಕೃತಿಯನ್ನ, ಭಾಷೆಯನ್ನ, ಕಲೆಯನ್ನ ಸಾರುವಂತ ಒಂದು ಕಾರ್ಯಕ್ರಮ ನಮ್ಮ ಶ್ರೀನಿವಾಸ್, ಜೈ ಕರ್ನಾಟಕ ಅಧ್ಯಕ್ಷ ಆದಂಥ ಶ್ರೀನಿವಾಸ್ ಅವರು, ಅವರೆಲ್ಲ ತಂಡದವರು. ಕ್ಷಮೆ ಇರಲಿ, ಎಲ್ಲ ಹೆಸರು ಹೇಳಲಿಕ್ಕೆ ಹೋಗಲ್ಲ. ಒಬ್ರು ಬಿಟ್ಟರೆ ಇದು ಬೇಸರ ಆಗ್ತದೆ, ನನಗೂ ಬೇಸರ, ಅವ್ರಿಗೂ ಬೇಸರ. ವೇದಿಕೆ ಮೇಲೆ ಆಸನ ಇದ್ದವರು ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಎಲ್ಲ ನಮ್ಮ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಎಲ್ಲ ಗೌರವಾನ್ವಿತ ಮುಖಂಡರುಗಳೇ, ಅದ್ರ ಜೊತೆಲಿ ನಮ್ಮ ಡಾಕ್ಟ್ರು ಕೂಡ ನಮ್ಮ ಜೊತೆ ಇದ್ದಾರೆ. ನಮ್ಮ ಕುಂಬ್ಳಗೋಡಲ್ಲಿ ಎಲ್ಲರೂ ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲರೂ ಒಗ್ಗಟ್ಟಾಗಿ ಸನ್ಮಾನ್ಯ ಸೋಮಶೇಖರ್ ಗೌಡರ ನೇತೃತ್ವದಲ್ಲಿ ಎಲ್ಲವೂ ಕುಂಬಳಗೋಡು ಗ್ರಾಮ ಪಂಚಾಯತಿ ವ್ಯಾಪ್ತಿ ಎಲ್ಲ ಅಭಿವೃದ್ಧಿ ಇರ್ಬೋದು, ದೇವಾಲಯ ಇರ್ಬೋದು, ಎಲ್ಲವೂ ಆಗ್ತಾ ಇದೆ. ಅದ್ರ ಜೊತೆಲಿ ನಮ್ಮ ಸಂಘಟನೆಯವರು ಕೂಡ ಜೊತೆಯಲ್ಲಿ ಸೇರ್ಕೊಂಡು ಅಭಿವೃದ್ಧಿ ಕಾರ್ಯ ಇರ್ಬೋದು, ಧಾರ್ಮಿಕ ಕ್ಷೇತ್ರ ಇರ್ಬೋದು, ಎಲ್ಲ ಕ್ಷೇತ್ರಗಳಲ್ಲೂ ನಾವು ನಿಮ್ಮ ಜೊತೆ ಇರ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿ ಒಳ್ಳೆಯ ಕೆಲಸವನ್ನು ನಮ್ಮ ಕುಂಬಳಗೋಡು, ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ ಒಳ್ಳೆಯ ಸಂಘಟನೆಯನ್ನು ಮಾಡಿ ನಮ್ಮ ಭಾಷೆಯ ನೆಲ ಜಲ ಎಲ್ಲ ವಿಚಾರದಲ್ಲೂ ಕೂಡ ಮುಂಚೂಣಿಯಲ್ಲಿ ಹೋರಾಟವನ್ನು ಮಾಡುವಂಥ ಕೆಲಸ ಎಂಟೈರ್ ನಮ್ಮ ಜೈ ಕರ್ನಾಟಕ ತಂಡ ಮಾಡ್ತಾ ಇದೆ. ಅವರಿಗೆ ಎಂಟೈರ್ ನಮ್ಮ ಕುಂಬಳಗೋಡಿನ ಎಲ್ಲ ಗ್ರಾಮ ಪಂಚಾಯತಿಯ ಮುಖಂಡರುಗಳು, ಎಲ್ಲ ಗ್ರಾಮಸ್ಥರು ಸೇರಿ ಅವ್ರಿಗೆ ಸಹಕಾರವನ್ನ, ಶಕ್ತಿಯನ್ನ ತುಂಬುವಂಥ ಕೆಲಸ ನಾವೆಲ್ಲ ಮಾಡ್ತಾವಿ. ಅದ್ರ ಜೊತೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ನಮ್ಮ ದೇವರಾಜ್ ಅವರು, ಉಪಾಧ್ಯಕ್ಷರು ಗೋಪಾಲ್ ಕೃಷ್ಣ ಅವರು, ಇದೇ ಗ್ರಾಮದವರು ಅಧ್ಯಕ್ಷರು, ಉಪಾಧ್ಯಕ್ಷರು ಆಗಿದ್ದಾರೆ. ಇನ್ನು ಸಂತೋಷ, ಒಂದೇ ಒಂದೇ ಬಾರಿಗೆ ಎರಡು ಇಬ್ಬರು ಕೂಡ ಕುಂಬಳಗೋಡು ಗ್ರಾಮದವರೇ ಅಧ್ಯಕ್ಷ, ಉಪಾಧ್ಯಕ್ಷರಾಗಿದ್ದಾರೆ. ಹೆಚ್ಚಿನ ಅಭಿವೃದ್ಧಿ ಅವರು ಮಾಡಲಿ, ಎಂಟೈರು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಆಗಲಿ. ಅದ್ರ ಜೊತೆಲಿ ತಾಯಿ ಜಗನ್ಮಾತೆ ಪಕ್ಕದ ಇಲ್ಲೇ ಇದ್ದಾಳೆ, ಪರಮೇಶ್ವರ ಇಲ್ಲೇ ಇದ್ದಾನೆ, ಕೃಷ್ಣ ಪರಮಾತ್ಮ ಇಲ್ಲೇ ಇದ್ದಾನೆ. ಕುಂಬ್ಳಗೋಡಲ್ಲಿ ಯಾವುದು ಇಲ್ಲ ಅಂತ ಹೇಳಲಿಕ್ಕಾಗಲ್ಲ, ಎಲ್ಲ ಕೂಡ ಕುಂಬ್ಳಗೋಡಲ್ಲಿ ಇದೆ. ನಿಮ್ಮ ಜೊತೆ ಇರ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡ ಮಾಡ್ತೀವಿ ಅಂತ ಹೇಳಿ ಸನ್ಮಾನ್ಯ ಸೋಮಶೇಖರ್ ಗೌಡರು ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. 15ನೇ ವರ್ಷ ಕಾರ್ಯಕ್ರಮ ಬರಲೇಬೇಕು ಅಂತ ನಮ್ಮ ಎಂಟೈರು ಜೈ ಕರ್ನಾಟಕ ಸಂಘಟನೆಯವರು ಅವ್ರನ್ನ ಕರೆದಿದ್ರು. ಅವರು ತುಂಬ ಹೃದಯದಿಂದ ಸಂತೋಷದಿಂದ ಬರ್ತೀನಿ ಅಂತ ಮಾತನ್ನ ಹೇಳಿದ್ರು. ಆದರೆ ಅವರ ಮಗನ ಮದುವೆ ಇವತ್ತು ಮನೆಯಲ್ಲಿ ಒಂದು ವರಪೂಜೆ ಅಂತ ಇರೋದ್ರಿಂದ ಇವತ್ತು ಬರ್ಲಿಕ್ಕೆ ಆಗಲ್ಲ ಅಂತ ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯರಾದಂಥ ನಮ್ಮ ನರಸಿಂಹಮೂರ್ತಿ ಅವರು ಗಮನಕ್ಕೆ ತಂದಿದ್ದಾರೆ. ಅವರು ನಾಳೆ ಏನೋ ಫ್ರೀ ಆದರೆ ಕಾರ್ಯಕ್ರಮಕ್ಕೆ ಬರ್ತೀನಿ, 2 ದಿನ ಕಾರ್ಯಕ್ರಮ ಇರೋದ್ರಿಂದ ಒಂದು ಬಾರಿ ಬಂದು ಹೋಗ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ. ನಮ್ಮ ಎಲ್ಲ ಮುಖಂಡಗಳನ್ನ ಕರೆದು ನಿಮ್ಮ ಜೊತೆ ಇರ್ತಕ್ಕಂಥ ಕೆಲಸವನ್ನ, ನಿಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮವನ್ನು ಆಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತಾಂಬೆ.
ಕುಂಬಳಗೋಡು ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ನಾಗರಿಕ ಬಂಧುಗಳಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಇವತ್ತು ನೀವೆಲ್ಲ ನೋಡ್ತಾ ಇರುವಂಥ ಈ ಒಂದು ಸುಂದರ ಸಂಜೆಯ ಈ ಒಂದು ಶುಭ ಗಳಿಗೆಯಲ್ಲಿ ಕುಂಬಳಗೋಡಿನ ನಮ್ಮ ಜೈ ಕರ್ನಾಟಕ ಸಂಘಟನೆ ಸುಮಾರು 15 ವರ್ಷಗಳಿಂದ ಅನೇಕ ಪ್ರಗತಿಪರ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವ ಮೂಲಕ ಆ ಸಂಘಟನೆಯಿಂದ ನಮ್ಮ ಕರ್ನಾಟಕ ರಾಜ್ಯದ ನೆಲ, ಜಲ, ಭಾಷೆ ಯಾವುದಕ್ಕಾದರೂ ತೊಂದರೆ ಆದಂಥ ಸಂದರ್ಭದಲ್ಲಿ ಯಾವುದಾದರೂ ಮುಂಚೂಣಿಯಲ್ಲಿ ಇರುವಂಥ ಸಂಘಟನೆ ಇದ್ದರೆ ಅದು ಜೈ ಕರ್ನಾಟಕ ಸಂಘಟನೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅಂಥ ಸಂಘಟನೆಯ ಕಾರ್ಯಕರ್ತರಾದಂಥ ನಮ್ಮ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಮತ್ತು ನಂಜೇಗೌಡ ಮತ್ತು ಹಾಗೂ ಎಲ್ಲ ತಂಡದ ಇವರಿಗೆ ಮೊದಲು ನಾನು ತುಂಬ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಪಂಚಾಯಿತಿಯ ಗೌರವಾನ್ವಿತ ಅಧ್ಯಕ್ಷರಾದಂಥ ದೇವರಾಜರವರು ಮತ್ತು ಪಂಚಾಯಿತಿಯ ಹಿರಿಯರಾದಂಥ ನಂಜಪ್ಪನವರು ಮತ್ತು ನಾಗರಾಜರವರು ಹಾಗೂ ಚಿಕ್ಕರಾಜು ಮತ್ತು ನರಸಿಂಹಮೂರ್ತಿ ಅವರು, ಕೃಷ್ಣಪ್ಪನವರು, ಯಶೋದಮ್ಮನವರು ಹಾಗೂ ರಾಮಕೃಷ್ಣಪ್ಪನವರು ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರುಗಳು ಮತ್ತು ಇವರೆಲ್ಲ ಸಹ ಈ ಗ್ರಾಮದ ಹಿರಿಯರೆಲ್ಲ ಇಲ್ಲಿ ಆಗಮಿಸಿದ್ದೀರಾ. ನಿಮ್ಮೆಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತಾ, ನಮ್ಮ ಕುವೆಂಪುರವರು ಒಂದು ಕಡೆ ಹೇಳ್ತಾರೆ, ಕನ್ನಡಕ್ಕಾಗಿ ನೀ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುವುದು ಅಂತ. ಅಂತಹ ಕನ್ನಡಕ್ಕೋಸ್ಕರ ಯಾರು ತಮ್ಮ ತನು ಮನ ಧನ ಸಹಾಯ ಮಾಡ್ತಾ ದುಡಿತಾರೋ ಅಂಥವರ ಹೆಸರು ಶಾಶ್ವತವಾಗಿ ಉಳಿತದೆ. ಇವತ್ತು ನೀವು ಈ ಕುಂಬಳಗೋಡಿನ ಈ ಒಂದು ಸಭಾಂಗಣದಲ್ಲಿ ನಡೆದಂಥ ಒಂದು ಪ್ರತಿಭೆಯ ಅನಾವರಣ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಮಕ್ಕಳು ಎಷ್ಟು ಚೆನ್ನಾಗಿ ತಮ್ಮ ನೃತ್ಯ ಕಲೆಯನ್ನ ಪ್ರದರ್ಶನ ಮಾಡ್ತಾ ಇದ್ರು. ಆ ಪ್ರತಿಭೆಯ ಅನಾವರಣವನ್ನು ನೋಡಿ ನಿಮ್ಮೆಲ್ಲರಿಗೂ ತುಂಬ ಸಂತೋಷ ಆಗಿರ್ಬೋದು. ಕುಂಬಳಗೋಡಿನ ಒಂದು ಇತಿಹಾಸನೇ ಅಂತ ಒಂದು ಇಲ್ಲಿ ಹುಟ್ಟಿ ಬೆಳೆದಂಥ ಎಷ್ಟೋ ಜನ ಮಹನೀಯರು ಇವತ್ತು ನಮ್ಮ ರಾಜ್ಯಾದ್ಯಂತ ಹೆಸರನ್ನು ಮಾಡಿದ್ದಾರೆ. ನಂಜಾಚಾರ್ಯರು ಅಂದ್ಬಿಟ್ಟು ಕುಂಬಳಗೋಡಲ್ಲಿದ್ದರು. ಅವರು ಈ ನಾಟಕದ ಕಲೆಯಲ್ಲಿ ಅತ್ಯಂತ ಹೆಸರನ್ನ ಪಡೆದಂಥ ಮಹಾನ್ ವ್ಯಕ್ತಿ. ಅಂಥವರು ಕುಂಬಳಗೋಡ ಒಂದು ಪ್ರಸಿದ್ಧಿಯನ್ನ ತಂದಂಥವರು. ಅಂಥ ಒಂದು ಗ್ರಾಮದಲ್ಲಿ ಇವತ್ತು ನಡೀತಾ ಇರೋಂಥ ಈ ಕಾರ್ಯಕ್ರಮ ನಿಜವಾಗೂ ಸಂತೋಷ ಪಡುವಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗಿರೋದು ನಿಜವಾಗೂ ಖುಷಿ ತರುವಂಥದ್ದು ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾವೆಲ್ಲ ದೊಡ್ಡ ಮನ್ಸು ಮಾಡಿ ನಮ್ಮ ಈಶ್ವರನ ದೇವಸ್ಥಾನನ ಕಟ್ಟಕ್ಕೆ ಎಲ್ಲ ಸಪೋರ್ಟ್ ಮಾಡಬೇಕು. ದಯವಿಟ್ಟು ದೊಡ್ಡ ಮನ್ಸು ಮಾಡಬೇಕು.